ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ವಂದಿಸಿ, ವಿಶೇಷವಾಗಿ ನೂತನ ಸ್ಥಾಯಿ ಸಮಿತಿ ಅಧ್ಯಕ್ಷರಿಗೆ ದಲಿತ ಒಕ್ಕೂಟಗಳ ಪರವಾಗಿ ಇವತ್ತು ಸನ್ಮಾನಿಸ್ತಕ್ಕಂಥ ಈ ಕಾರ್ಯಕ್ರಮದ ನೇತೃತ್ವದಲ್ಲಿರ್ತಕ್ಕಂಥ ಒಕ್ಕೂಟಗಳ ಅಧ್ಯಕ್ಷರಾದಂಥ ಮಾರುತಿ ಮರೆಡ್ಡಿ ಅವರೇ ಮತ್ತು ಪುರಸಭೆ ಅಧ್ಯಕ್ಷರಾದಂಥ ಶಿವಾನಂದ ಹಾರ್ ಅವರೇ, ಉಪಾಧ್ಯಕ್ಷರಾದಂಥ ನಾಗಪ್ಪ ದಳವಾಯಿ ಅವರೇ, ಹಿರಿಯರಾದಂಥ ಬಾಳುರವರೇ, ಅವರೇ, ಬಸವರಾಜ ಅವರೇ, ಗೈಡಿ ವಿಠ್ಠಲ್ ಅವರೇ ಮತ್ತು ಈ ಒಂದು ಸಂಘಟನೆಯಲ್ಲಿ ಸತತ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ರಾಜು ಹಳ್ಳಿಕೇರಿ ಅವರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಗುರು ಹಿರಿಯರೇ, ವಿಶೇಷವಾಗಿ ಈಗಾಗಲೇ ಪ್ರಾಸ್ತಾವಿಕ ಭಾಷಣವನ್ನು ಮಾಡುವಂಥ ಹಂತದೊಳಗೆ ಮಾರುತಿ ಮರೆಡ್ಡಿಯವರು ಹಲವಾರು ವಿಷಯಗಳನ್ನು ಹಂಚಿಕೊಂಡಾರೆ. ಒಂದು ಅಣ್ಣಿಗೇರಿ ದೃಷ್ಟಿಯಿಂದ ಬಹಳ ಒಂದು ಒಳ್ಳೆ ಸುದೈವದ ರಾಜಕೀಯ ವಾತಾವರಣ ಐತಿ ಅಂತ ಹೇಳಿದ್ರೆ ತಪ್ಪಾಗ್ತದೆ. ಯಾಕಂದ್ರೆ ಆಯಾ ಕಾಲ, ಸಂದರ್ಭ, ಸನ್ನಿವೇಶ, ಪರಿಸ್ಥಿತಿ ಅನೇಕ ಜನರಿಗೆ ಇವತ್ತು ಪುರಸಭೆಯ ಜವಾಬ್ದಾರಿಗಳನ್ನು ನಿರ್ವಹಣೆ ಮಾಡ್ತಕ್ಕಂಥ ಒಂದು ಅವಕಾಶ ಇವತ್ತು ಊರಿನ ಅನೇಕ ಯುವಕರಿಗೆ, ಹಿರಿಯರಿಗೆ ಸಿಕ್ಕಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆಯನ್ನು ತರ್ತಕ್ಕಂಥ ಸಂಗತಿ. ಆ ನಿಟ್ಟಿನೊಳಗೆ ಇವತ್ತಿನ ಸಮಿತಿ ನಾವು ಆಲೋಚನೆ ಮಾಡಿದಾಗ ಭಾಳ ಸಂತೋಷ ಅನಿಸುತ್ತೆ. ಹಿಂದೆ ನಮ್ಮ ಪರಿಶಿಷ್ಟ ಜಾತಿಯ ಒಬ್ಬ ಹಿರಿಯರಿಗೆ ಒಂದು ಅಧ್ಯಕ್ಷ ಸ್ಥಾನ ಸಿಕ್ಕಿತ್ತು. ನಮ್ಮ ಶೇಖಣ್ಣ ಗೆಂಜಾಳ್ ಅವರು ಪರಿಶಿಷ್ಟ ಜಾತಿಯಿಂದ ಆ ಒಂದು ಅಧ್ಯಕ್ಷ ಕಾರ್ಯವನ್ನು ನಿರ್ವಹಣೆ ಮಾಡ್ತಾರೆ. ಅದರ ನಂತರ ಇವತ್ತು ಪರಿಶಿಷ್ಟ ಪಂಗಡದವರು ಅಧ್ಯಕ್ಷರಾಗಿ ಕೆಲಸ ಮಾಡುವಂಥ ಒಂದು ಅವಕಾಶ ಸಿಕ್ಕಿರ್ತಕ್ಕಂಥದ್ದು. ಮತ್ತು ಇದ್ರ ಜೊತೆಗೆ ಇವತ್ತ ನಮ್ಮ OBC ಅಂತ ಏನು ಹೇಳ್ತೀವಿ, ಹಿಂದುಳಿದ ವರ್ಗ, ಆ ಹಿಂದುಳಿದ ವರ್ಗದಿಂದ ಇವತ್ತು ಪುರಸಭೆ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಕ್ಕಂಥ ಅವಕಾಶ ಸಿಕ್ಕಿರ್ತಕ್ಕಂಥ. ಮತ್ತು ಇದರ ಜೊತೆಗೆ ಇವತ್ತು ಸ್ಥಾಯಿ ಸಮಿತಿಯವರು ಕೂಡ ಪರಿಶಿಷ್ಟ ಜಾತಿಯ ಓರ್ವ ಯುವಕನಿಗೆ ಇವತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಅವಕಾಶ ನಮ್ಮ ಶೇಖಣ್ಣ ಭಜಂತ್ರಿಯವರು ಸಿಕ್ಕಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆಯನ್ನು ತರ್ತಕ್ಕಂಥ ಸಂಗತಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ, ಒಟ್ಟಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನ ಮತ್ತು ಅವರು ಇಡೀ ಸಮ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥ ಒಂದು ಕನಸಿನೊಳಗೆ ಎಲ್ಲರಿಗೂ ಕೂಡ ಆ ಜವಾಬ್ದಾರಿಗಳ ಹಂಚಿಕೆ ಆಗಬೇಕು, ಅಧಿಕಾರದ ಹಂಚಿಕೆ ಆಗಬೇಕು. ಅದರ ಮುಖಾಂತರ ಸಮಾಜದ ಮತ್ತು ದೇಶದ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥ ಒಂದು ಕನಸನ್ನು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡಿದ್ರು, ಆ ಕನಸು ಇವತ್ತು ಇಡೀ ದೇಶಾದ್ಯಂತ ಆ ಒಂದು ಕಾನೂನಿನ ಮುಖಾಂತರ, ಆ ಸಂವಿಧಾನದ ಮುಖಾಂತರ ಎಲ್ಲರಿಗೂ ಕೂಡ ಒಂದು ಒಳ್ಳೆಯ ಅವಕಾಶಗಳು ದೊರಕತಕ್ಕಂಥ, ಪ್ರಾಪ್ತ ಆಗ್ತಕ್ಕಂಥ ಒಂದು ಯೋಗ ಅಂಬೇಡ್ಕರ್ ಅವರಿಂದಾಗಿ ನಮಗೆ ಸಿಕ್ಕಿದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಸ್ಮರಣೆ ಮಾಡಿ, ಒಟ್ಟಾರೆಯಾಗಿ ಅನೇಕ ಹಿರಿಯರು ಇವತ್ತು ಪುರಸಭೆ ಅಧ್ಯಕ್ಷರಾಗಿ ಕೆಲಸ ಮಾಡಿ ಊರಿನ ಅಭಿವೃದ್ಧಿಯೊಳಗೆ ತಮ್ಮದೇ ಆದಂಥ ಪಾತ್ರದ ಕೊಡುಗೆಯನ್ನು ಕೊಟ್ಟಾರೆ, ಉಪಾಧ್ಯಕ್ಷರಾಗಿ, ಚೇರ್ಮನ್ರಾಗಿ. ಆದ್ರೆ ಇವತ್ತು ಕೂಡ ಅಂತಹ ಅಭಿವೃದ್ಧಿ ಕಾರ್ಯಗಳಿಗೆ ಒಂದು ವೇಗ ಕೊಡ್ತಕ್ಕಂಥದ್ದು. ಈ ನಾವೆಲ್ಲ ಹಿಂದೆ ಈಶ್ವರಪ್ಪನವರು, ದೇಸರಾವನಾರು ಮತ್ತು ಹಾಲು ಚಮ್ಮಣ್ಣವರು, ಹೀಗೆ ಸಾಲು ಸಾಲಾಗಿ ಇಲ್ಲಿ ಅಧ್ಯಕ್ಷರಾಗಿ ಕೆಲಸ ಮಾಡುವುದ್ರ ಜೊತೆಗೆ ನಮ್ಮ ದಿವಂಗತ ಸಿ.ಎ. ನವಲಗುಂದವರು ಈ ಒಂದು ಪುರಸಭೆಯ ಅಧ್ಯಕ್ಷ ಸ್ಥಾನವನ್ನು ನಿರ್ವಹಣೆ ಮಾಡೋದ್ರ ಮುಖಾಂತರ ಪುರಸಭೆ ಅಂದ್ರೆ ಏನು ಅನ್ನೋದನ್ನು ಗುರುತಿಸಿಕೊಟ್ಟಂಥ ಒಂದು ವ್ಯಕ್ತಿತ್ವ ಸಿ.ಎ. ನವಲಗುಂದವರು. ಅಂದ್ರೆ ನಾವು ಆಗಿಲ್ ಮಾರುತಣ್ಣ ಹೇಳ್ದಂಗೆ ನಾವು ಅಧಿಕಾರದಿಂದ ಎಷ್ಟು ದಿನ ಇರ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಆದ್ರೆ ಇದ್ದಾಗ ನಮ್ಮನ್ನು ಸದಾಕಾಲ ಸ್ಮರಣೆ ಮಾಡುವ ರೀತಿಯೊಳಗೆ ನಮ್ಮ ಕಾರ್ಯಗಳಾಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲ ಹಿರಿಯರ ಒಂದು ಅಪೇಕ್ಷೆ. ಆ ನಿಟ್ಟಿನೊಳಗೆ ಇವತ್ತೇನು ಅಧಿಕಾರ ಜವಾಬ್ದಾರಿಯನ್ನು ನಿರ್ವಹಿಸ್ತಕ್ಕಂಥ ನಮ್ಮ ಶಿವಾನಂದ ಬೆಳಾರ್ ಇರ್ಬೋದು, ನಾಗಪ್ಪ ದಳವಾಯಿ ಇರ್ಬೋದು, ಮುರುಕಣ್ಣ ಕೊರವರ್ ಇರ್ಬೋದು, ಮತ್ತು ಜೊತೆಗೆ ಇನ್ನು ಉಳಿದಂಥ ಮೂರು ಜನ ಸ್ಥಾಯಿ ಸಮಿತಿ ಅಧ್ಯಕ್ಷರು ಇರ್ಬೋದು, ಇವರೆಲ್ಲರೂ ಒಟ್ಟಾಗಿ ಊರಿನ ಪ್ರಗತಿಗೆ ಒಂದು ವಿಶೇಷವಾದಂಥ ಕೊಡುಗೆ ಸಿಗುವ ರೀತಿಯೊಳಗೆ ಕೆಲಸವನ್ನು ಮಾಡಲಿ ಅಂತಕ್ಕಂಥ ಒಂದು ಹಾರೈಕೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಇವತ್ತೇನು ಅಂಬೇಡ್ಕರ್ ಒಂದು ದಿವ್ಯ ತೇಜದ ಎದುರಿಗೆ ನಮ್ಮ ಮುರುಕಣ್ಣ ಭಜಂತ್ರಿ ಅವರಿಗೆ ಇವತ್ತೇನು ಇಡೀ ಊರಿನ ದಲಿತ ಮಹಾ ಒಕ್ಕೂಟದಿಂದ ಸನ್ಮಾನ ಮಾಡುವುದ್ರ ಜೊತೆಗೆ ಊರಿನ ಅನೇಕ ಗಣ್ಯರನ್ನು ಕೂಡ ಇಲ್ಲಿ ಜೊತೆಗೂಡಿಸಿ ಇವತ್ತು ಅವರಿಗೆ ಶುಭ ಹಾರೈಸಿ ಸನ್ಮಾನ ಮಾಡಿ ಇವತ್ತೇನು ಅವರ ಮುಂದಿನ ಕಾರ್ಯಕ್ಕೆ ಒಂದು ಪ್ರೇರಣೆಯನ್ನು ಕೊಡ್ತಕ್ಕಂಥ ಕಾರ್ಯವನ್ನು ಈ ದಲಿತ ಮಹಾ ಒಕ್ಕೂಟ ಏನು ಮಾಡೈತಿ, ಆ ಒಕ್ಕೂಟದ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳಿಗೆ, ಸದಸ್ಯರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಈ ನಿಮಿತ್ತವಾಗಿ ನಾಲ್ಕು ಮಾತನ್ನು ಹಂಚಿಕೊಳ್ಳಿಕ್ಕೆ ಅವಕಾಶ ಕೊಟ್ಟಂಥ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.